ಅಮ್ಯ ಹೇಳಮ್ಮಿ ಬಮ್ಮಿ ಇಲ್ಲಿ. ಅದೇನೋ ಹೇಳು. ಮನ್ಗ ನೆಂಟ್ರು ಬಂದ್ಬಿಟ್ರ ಅವ್ರಿಗೆ ಸಕ್ಕರೆ ಇದ್ರು ಕೊಡಮ್ಮಿ. ತತ್ತಿ ನೀರು ತಗ ಕೊಡಮ್ಮಿ. ಅಮ್ಮಿಯೋ, ಆ ಜಾಜಿ ಮಗಳು ನೋಡ್ದ್ಯಾ?
ಬಂದಿದ್ದ.
ಹ್ಮ್.
ಅದಕ್ಕೇನಾಯ್ತು?
ಅದ್ ಗೆಡ್ಡೆಳ ಬರ ಅಕ್ಕೇನದದು ಇರ್ಲ ಎಂತದ ಓದಕ್ ಅನ್ಕೊಂಡು ಮಳ್ಳಿ ಕಂಡಾಗ ಹೋದ.
ಅವ ಅವ
ಹಾ.
ಈಗ ಬರಾಗ ತೊಡಗಂಡ್ ಚಡ್ಡಿ ಹಾಕ ಬಂದಳ.
ಅವ್ವಾ, ಆಮೇಲೆ?
ಹ್ಮ್. ಬಾಯಿ ತುಂಬಾ ಅತ್ತ ಅಂತ ಕರಿ ಅತ್ತ ಅಂತ ಕರಿತದ ಕಮ್ಮಿ.
ಹಾ.
ಈಗ ಅದ್ ಎಂತದ ಆಂಟಿ ಹೇಗಿದ್ದೀರಾ ಅಂತಳ.
ಹೊಟ್ಟೆ ಹಸಿತದ, ಊಟ ಕೊಡ್ಬವ್ವ.
ನನ್ ಮಗನ್ ತನ್ಕಳ ಅಂತಂತಿದ್ದಿ ಕಮ್ಮಿ ಬೇಡಕವ ಸುಪ್ನಾತಿ.
ಏ, ತಂದ್ಕೊಬಿಡು ಅತ್ತಾಗ.
ಏಯ್, ನೋಡ್ತಿರು ಯಾವನಾರ ಕಟ್ಕೊಂಡೈತಳ.
ಹೋದ್ರು ಹೋಯ್ತಲ್ಲ.
ಹೇಳಕ್ಕಾಗಲ್ಲ.
ಹ್ಮ್, ಸಿಟಿಗೆ ಹೋದ್ರು ಉದ್ದಾರ ತರ.
ಹ್ಮ್ ಇಂಥ ಉಟ್ಕೊಬಿಟ್ರೆ ಮಾನ ಮರ್ಯಾದೆ ಉಳ್ತದ.
ಹ್ಮ್, ಅದು ನಿಜ ಅನ್ನು.
ಕಂಡರು ಟ್ಯೂಷನ್ ನಮ್ಗೆ ಯಾಕ, ಮಾಡಿದವ್ರ ಪಾಪ ಆಡಿದ್ರು ಬಾಯಲ್ಲಿ ಅಂತಾರ.
ಹ್ಮ್.
ನಿನ್ ಗಂಡು ಹೊಟ್ಟೆಸ್ಕೊಂಡಿರ್ಬೇಕು, ಉಣ್ಣಕ್ಕಿಗೆ ಹೋಗು. ಹ್ಮ್ ಬತ್ನಿ ಕಮ್ಮಿ.
ಹಾ, ಸರಿ ಹೋಗು.
ಅನ್ನೋದ್ನೆಲ್ಲ ಅಂದ್ಬಿಟ್ಟು ಈಗ ಕಂಡ ವಿಷಯ ನನ್ಗೆ ಕಾಣ್ತಾಳ ಕೀತ್ಲು ಮುಂಡ. ಇಂಥವ್ರ ಮನೆಗೊಬ್ಬೊಬ್ರು ಇದ್ಬಿಟ್ರೆ ಸಾಕು, ಮಾನ ಉದ್ಧಾರ.
ಹುಲಿ ಉಗುರು ನನ್ನ ಹತ್ರ ಇರೋದು ಎಲ್ರಿಗೂ ಗೊತ್ತಾಗಬೇಕು. ನೀವು ಫಸ್ಟ್.
Three hours later.
Sir ಇದಕ್ಕೆ ಸರ್ ಸರ್ ನಮ್ಮ ಅಪ್ಪ ಕೊಡ್ಸಿದ್ದು ಸರ್.
ಹುಲಿ ಉಗ್ರ ಹಾಕೊಂಡು ಸೋಕಿ ಮಾಡ್ತೀರ? ಅಯ್ಯ, ನಿಮ್ಮ ಅಪ್ಪನ ಟೇಷನ್ ಬರಕ್ ಕೇಳ ಬರಲಿ.
ಸರ್ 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 ಇದಕ್ಕೆ ಸರ್ ನನ್ನ ಮಗನ ಎಳ್ಕೊಯ್ತಿದ್ದೀರಿ.
ಏಯ್, ನಿಮ್ಮ ಮಗ ಹುಲಿ ಉಗ್ರ ಹಾಕೊಂಡಿದ್ದೀನಿ, ಅದಕ್ಕೆ ಅರೆಸ್ಟ್ ಮಾಡ್ತಾ ಇದೀನಿ.
ಸರ್ ಹುಡ್ದಬಕ್ಕ ಅದು ಬೇಕು ಅಂತಿದ್ನ ಸರ್, ನಾನೇ ಕೊಡ್ಸಿರೋದು.
ಏಯ್, ಹುಲಿ ಉಗ್ರೆಲ್ಲ ಹಾಕ್ಬಾರ್ದು ಅಂತ ಗೊತ್ತಿಲ್ಲನ್ರಿ? ಅಫೆನ್ಸ್ ಕಣ್ರಿ, ಬರ್ರಿ ನೀವು ಟೇಷನ್ಗ.
ಸಾ ಅದು ಹುಲಿ ಉಗ್ರಲ್ಲ ಸಾ ಅದು. ಹ್ಮ್ ಅಯ್ಯೋ, ನಾನು ಏನ್ರ ಅನ್ನೋಗೂ ಇಲ್ಲ ಸಾ.
ತಪ್ಪಿಸ್ಕೊಳಕ ನಾಟಕ ಆಡ್ತಿದ್ದೀನಿ.
ಆ ಬಡ್ಡೆದ ಊಟದ ದಿನಕ್ಕೆ ಏನೋ ಕೇಳ್ತಾನೆ, ನಾನೇ ಮಾಡ್ಕೊಟ್ಟಿ. ಬೇಕಾದ್ರೆ ನೀವೇ ನೋಡಿ ನೋಡಿ ಸಾ, ಇದು ಹುಲಿ ಉಗ್ರಲ್ಲ ಸಾ ಇದು. ಅಯ್ಯ ಕೀತಾಕ್ಬಿಟ್ಟೆ ನೋಡಿ ಸಾ, ಇದು ಬೆಳ್ಳುಳ್ಳಿ ಇದು.
ಅಪ್ಪ ಹುಲಿ ಉಗುರು ಅಂತ ಅಂದ್ಬಿಟ್ಟು ನನ್ಗೆ ಯಾಮರ್ಸ್ಬಿಟ್ಟಿಲ್ಲಪ್ಪ.
ಅಯ್ಯ ನೋಡಮ್ಮ ತವ ಇಲ್ಲಿ ಪಂಚ ತಗೊಳಕ್ಕೆ ಕಾಸು ನಿಂಗೆ ಹುಲಿ ಉಗುರು ಕೊಡಿಸ್ಲಿ, ನಿನ್ನೂ ಸೇರ್ಸಿ ನನ್ನ ಅರೆಸ್ಟ್ ಮಾಡಿರೋರು. ಗಾಡಿ.
ಬಮ್ಮಿ ಬಿರ್ಬಿರ್ನ.
ರೀ ರೀ ಇದ್ ತಕೊಡ್ರಿ.
ಏಯ್ ತಕೊಟ್ಟನು ಬಾ ಸುಮ್ನ.
ರೀ ಆಟ ಸಾಮಾನಾದ್ರೂ ತಕೊಡ್ರಿ.
ಮದುವೆಗೆ ಐದು ವರ್ಷ ಆದ್ರೂ ಒಂದ್ ಕೂಸಿರಕ್ಕಾಗಿಲ್ಲ ನಿಂಗೆ ಅದಕ್ಕೆ ಆಟ ಸಾಮಾನು?
ಏ ನೀವ್ ಹುಟ್ಟಿಸ್ತಾರ ನಾ ಏನ್ ಮಾಡ್ಲಿ?
ಏಯ್ ಬಾ ಮುದವೆ.
ಏನ್ ಕೇಳಿದ್ರು ತಕೊಳ್ಳಿ, ಇದು ಯಾತಕ್ಕಾರು ಮದುವಾದ ನೀ ಮುದೇವಿನ. ರೀ ಐಸ್ ಕ್ರೀಮ್ನಾದ್ರೂ ತಕೊಡ್ರಿ.
ಇಷ್ಟೊತ್ಲಿ ಯಾತಿಕೆ ಐಸ್ ಕ್ರೀಮು?
ಹಾ ಚೀಪಕ.
ನೋಡಕ್ ಚೆನ್ನಾಗಾಳು ಅನ್ಬಿಟ್ಟು ಮದುವೆ ಆದಿ ಸಾಯ್ತದ ಅದ್ ತಕೊಡು ಇದ್ ತಕೊಡು ಅನ್ಕೊಂಡು. ಇದು ಎತ್ತಾಗೋದ ಅಮ್ಯಾವ ಕುಳೆ ಇದು ಎತ್ತಾಗೋದ್ಲಪ್ಪ.
ಅಮ್ಯಾವ್ ಕುಳೆ ಅಮ್ಯಾವ್. ಅಯ್ಯೋ ಶಿವನ, ಇದು ಎತ್ತ ಹೋದ್ಲಪ್ಪ. ಹಾ
ಏನ್ ಬೇಕು ಕೇಳಮಿ, ಕೊಡ್ತೀನಿ ನಿಂಗ.
ತಗ ನಿಕ್ಕು.
ಮ್ಯಾವ್ ಕುಳೆ.
ಏಯ್, ಬಟ್ಟ ತರ್ಸೋದ್ ಹಿಂಗ್ಯಾ? ಹೊಸ ವರ್ಷಕ್ಕ ಬಟ್ಟ ತಗೋಬೇಕು ಅನ್ಕೊಂಡಿದ್ದಿ, ಬಟ್ಟ ತಗೊಳ ಮೂಡೆ ಹೊಂಟೋಯ್ತು.
ಒಂದ್ ಒಳ್ಳೆ ಮಾಡಲ್ ಬಟ್ಟೆ ತರ್ಸಕಲ್ವಾ? ಏ
ಅಣ್ಣ ಒಂದು ನಿಮಿಷ.
ಇದನ್ ಕೊಡ್ಲಾ?
ಇದನ್ ತಕೊಳ್ಳಿ.
ಇದು
ಸಖತ್ತಾಗಿದೆ, ತಕೊಳ್ಳಿ.
ಏ ಬನ್ನಿ.
ಯಾಕೆ?
ಒಳ್ಳೆ ಮಾಡಲ್ ಕೊಡ್ತಿಲ್ವಾ? ಏ
ಎಲ್ಲ ಬಾಮೈದ ಬೋಲ್ಗಿಸ್ ಹಿಡ್ಕೊಬಿಟ್ರೆ ಎಲ್ಲ ಮಾಡೋದು?
ಬಾಜೆ ಬಾಜಿ, ನಿಮ್ಗೋಸ್ಕರ ಪ್ರಾಣ ಪ್ರಾಣ ಕೊಡ್ತೀನಿ, ನಿಮ್ನ್ಯಾರ ಹಿಡಿಯೋರು?
ಅಯ್ಯೋ, ಈ ಮನೆ ಕಟ್ಟೋದು ಸಾಕು, ಈ ಸುಖ ಸಾಕು. ಮನೆ ಕಟ್ಲಿಲ್ಲ ಅಂದ್ರೆ ಯಾರು ಎಣ್ಣೆ ಕೊಡಲ್ಲ. ನಾವೇನ್ ಮಾಡೋ?
ಏ ನಡ್ರಿ ಬಾಜು, ಒತ್ತಾಯ್ತು ಬಿರ್ಬಿರ್ ನಾವು.
ಅಯ್ಯಬ್ಬಪ್ಪ.
ಏಯ್, ಯಾಕ್ರ ಮಾಡ್ಲತ್ತಾ ಇದೀರಾ?
ಏಯ್, ನೀ ಯಾವನ ಕೇಳಕ?
ಪೊಲೀಸ್.
ಪೊಲೀಸ.
ಪ್ರಾಣಕ್ ಪ್ರಾಣ ಕೊಡ್ತೀವಿ ಬಿಡು, ಓಡೈತಿದ್ದಿಲ್ಲ ಬಬಿದ.
ಏಯ್, ಮಾಡ್ಲತ್ತದು ಕಾನೂನು ಪ್ರಕಾರ ಅಪರಾಧ ಅಂತ ಗೊತ್ತಿಲ್ವೇನೋ ನಿಂಗ? ಬಾ, ಒದ್ದು ಒಳಗಾಗ್ತೀರಿ ಮಾಗನೆ, ಬಾ.
ಸಾ ಏನ ಮನೆ ಕಟ್ಸಕ್ಕೆ ಎತ್ ಬಿಡಿ ಸ ಮರಳನ್ನ.
ಏಯ್, ಮನೆ ಕಟ್ಸಕ್ ಯಾಕೋ ಮರಳು? ಎಂ ಸೈಡಲ್ಲಿ ಕಟ್ಸು.
ಎಲ್ಲೇ ಸ ಎಮ್ಸನ್ ತಗೊಬರೋದು? ಎಲ್ಲ ಗಗನಕ್ಕೇರದ ರೇಟು.
ಏಯ್, ನಾನೇ ಕಡಿಮೆ ಕೊಡಿಸ್ತೀನಿ ಬಾರೋ.
ಕಡಿಮೆಗ ಎಲ್ಲೇ ಸ?
ಎಚ್ ಡಿ ಕೋಟೆಲಿ.
ಹೌದು, ಎಚ್ ಡಿ ಕೋಟೆಯ ವನಸಿರಿ ಇನ್ಫ್ರಾದಲ್ಲಿ ಎಂ ಸ್ಯಾಂಡ್, ಜಲ್ಲಿ, ಟ್ವೆಂಟಿ ಎಂ ಎಂ ಜಲ್ಲಿ, ಫಾರ್ಟಿ ಎಂ ಎಂ ಜಲ್ಲಿ, ಪಿ ಸ್ಯಾಂಡ್ ಎಲ್ಲ ಕಡಿಮೆ ಬೆಲೆಗೆ ಸಿಗುತ್ತದೆ. ಮೈಸೂರು, ಎಚ್ ಡಿ ಕೋಟೆ, ಸರಗೂರು ಹಾಗೂ ಸುತ್ತಮುತ್ತ ಊರುಗಳಿಗೆ ಟೆನ್ ವೀಲ್, ಸಿಕ್ಸ್ ವೀಲ್ ಟಿಪ್ಪರ್ಗಳ ಸಪ್ಲೈ ಇರುತ್ತೆ. ಎಚ್ ಡಿ ಕೋಟೆಯ ಸರೌಂಡಿಂಗ್ಗೆ ಟ್ರ್ಯಾಕ್ಟರ್ ಸಪ್ಲೈ ಕೂಡ ಇದೆ. ನಿಮ್ಗೇನಾದ್ರೂ ಎಂ ಸ್ಯಾಂಡ್, ಜಲ್ಲಿ, ಪಿ ಸ್ಯಾಂಡ್ ಬೇಕಿದ್ದರೆ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಕಾಲ್ ಮಾಡಿ. ಅಡ್ರೆಸ್ ಎಚ್ ಡಿ ಕೋಟೆ, ಹುಣಸೂರು ರೋಡ್, ಗದ್ದಿಗೆ ಸರ್ಕಲ್, ನಂಜುಂಡೇಶ್ವರ ಎಲೆಕ್ಟ್ರಿಕ್ಸ್ ಪಕ್ಕ, ವನಸಿರಿ ಇನ್ಫ್ರಾ.
ರೀ, ಇದೊಂದೇ ನೈಟಿ ಹಾಕ ಹಾಕೊಂಡ್ ಎಲ್ಲ ಪಸ್ತೋಗದ. ಹೊಸ ವರ್ಷ ಬತ್ತದಲ್ಲ, ಒಂದ್ ಹೊಸ ನೈಟಿ ಕೊಡ್ಸ್ರಿ.
ನಿನ್ ಕಟ್ಕೊಳಕ್ಕಿಂತ ಮುಂಚೆ ನಂದು ಒಂಚೂರು ಅರ್ಧೋಗಿತ್ತು. ನಿನ್ನನ್ ಕಟ್ಕೊಂಡ್ ಮೇಲ ಅರ್ದು ಊರ್ ಬಾಗ್ಲಾಗದ. ನೈಟ್ ಎತ್ತ ನೈಟಿ ಇರೋದ್ನಾಕ ಕಲೆ ಕಳೆ ಹೋಗಮಿ.
ಕೇಳಿದ್ನ ಅದ್ ಯಾವತ್ತಾನೆ ಕೊಡ್ಸಿದೆ? ನೀನ್ ಇಂಡೋಕುಳ್ ಮಾಡಮುದೇವಿ.
ಏಯ್.
ಓ ಅಳಿದೇವ್ರು, ಯಾಕೆ ಬಂದ್ರಿ?
ನಿಮ್ ಮಗಳು ಕರ್ಕೋಕ್ ಬಂದಿ.
ಜಗಳ ಆಡಿ ಒಡೆದು ಬಡ್ದು ಕಳಿಸ್ಬಿಡೋದು. ಇವಾಗ ಬಂದ್ಬಿಟ್ಟು ಮಾವ ನಿಮ್ ಮಗಳು ಕಳಿಸೇನದು. ಕಳ್ಸಲ್ಲ ಕಣ ಹೋಗಿ.
ಹಂಗನ್ಬೇಡಿ ಮಾವ, ನಿಮ್ ಮಗಳು ಬುಟ್ಟಿರಕೈತಲ್ಲ ನನ್ಗ, ಕಳ್ಸಿ.
ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ, ಬಂದಾರಿಗೆ ಸುಮ್ಕ ಇಲ್ಲ ಅಂತ ಸುಮ್ಕ ಹೋಗಿ.
ಅಪ್ಪಯ್ಯ.
ಕುಳ್ಳಿ.
ಅವ್ರ ಕಷ್ಟ ನನ್ ಕೈಲಿ ನೋಡಕ್ ಆಯ್ತಿಲ್ಲ, ನಾ ಹೋಯ್ತೀನಿ.
ಹೋದೆಯ?
ಓ.
ಸರಿ ಹೋಗು, ಹುಷಾರು.
ರೀ, ನನ್ನ ಬುಟ್ಟಿರಕ್ಕಾಗಲ್ವೇನ್ರಿ? ನನ್ ಕಂಡ್ರೆ ಅಷ್ಟೊಂದ್ ಇಷ್ಟನಾ?
ಏ ಹಂಗೇನಿಲ್ಲ ಕಮ್ಮಿ, ಒಬ್ನೇ ಮನೆ ಕಳಕೈತೆ ಇಲ್ಲ, ಚಳಿಗಾಲ ಅಲ್ವಾ. ಥೂ, ಮನಕ್ ಕರ್ಕೋಗಿ ಹೇಳ್ಬೇಕಿತ್ತು. ಕೆಡ್ತಲ್ಲಪ್ಪ ಕೆಲ್ಸ. ಅಮ್ಯಾವ್.